One's retired from the team.
ಇಂಗ್ಲೆಂಡ್ನಲ್ಲಿ ಕುರಿಗಾಯಿಗಳು ತಮ್ಮ ಕುರಿಗಳನ್ನು ಹೇಗೆ ಸಂರಕ್ಷಣೆ ಮಾಡ್ತಾರೆ ಅಥವಾ ಹೇಗೆ ಅದನ್ನು ಕಂಟ್ರೋಲ್ ಮಾಡ್ತಾರೆ ಅನ್ನೋದಕ್ಕೆ ಒಂದು ವಿಡಿಯೋ ಇದು. ಇದು ನಾಯಿಗಳು ಇಟ್ಕೊಂಡು ಅವು ಕುರಿಗಳನ್ನೆಲ್ಲ ಒಂದು ಕಡೆಗೆ ಸೇರಿಸೋದು ಮತ್ತು ಒಂದು ಕಡೆಗೆ ಮೇಯಕ್ಕೆ ಬಿಡೋದು ಎಲ್ಲ ಮಾಡ್ತಾರೆ.
So you might be wondering as well why they work five dogs, four dogs at the same time. Listen carefully, you hear some of the words and whistles that he's using.
ಇವನ್ನ sheep dogs ಅಂತ ಕರೀತಾರೆ.
You may be able to pick up the left and right commands of each of these dogs is different.
ಅದರದ್ದು ಒಂದು show ಇದು ಇಂಗ್ಲೆಂಡ್ನಲ್ಲಿ. ಆ ಶೀಪ್ ಡಾಗ್ಸ್ನ ಅವನು ಹೆಂಗೆ ಕಂಟ್ರೋಲ್ ಮಾಡ್ತಾನೆ ಕುರಿಗಾಯಿ ಅನ್ನೋದ್ರ ಬಗ್ಗೆ ಒಂದು show.
So each dog has five basic commands: to lie down, to come to you, to walk away from you, and to go to the left and the right. And it is the left and right commands of each of these dogs that is different. Rex, well, he was born on bonfire night, so he has the words rocket and powder. Lassie, she's on the traditional come by and away. Mac is on whistles, but obviously different whistles.
ಈ ಶೀಪ್ ಡಾಗ್ಸ್ನ ಇದು ಬಾರ್ಡರ್ ಕಾಲೀಸ್ ಅಂತ ಕರೀತಾರೆ, ಬಾರ್ಡರ್ ಕಾಲೀಸ್ ಅಂತ. ಇವು ಒಂಥರ ಪ್ರತ್ಯೇಕವಾದ ಒಂದು ಬ್ರೀಡ್, ಅದೇ ಥರ ಬ್ರೀಡ್ ಸುಮಾರು ವರ್ಷಗಳಿಂದ ಅವು ಕುರಿಗಳನ್ನ ಈ ಮೇಯ್ಸೋಕ್ಕೆ ಇಟ್ಕೊಂಡಿದ್ದಿದ್ದು. ಅವನ್ನ ಕುರಿಗಳನ್ನ ಈ ನರಿಗಳು ಮತ್ತು ಮೊದಲು ಇಲ್ಲಿ ತೋಳುಗಳೆಲ್ಲ ಇದ್ವು, ಆ ತೋಳುಗಳಿಂದ ಕಾಪಾಡೋದು ಕೂಡ ಈ ನಾಯಿಗಳು ಮಾಡ್ತಾಯಿದ್ವು. ಇವನ್ನ ಕಂಟ್ರೋಲ್ ಮಾಡೋದು ಅವನು ಅಲ್ಲಿ ನಿಂತ್ಕೊಂಡಿರೋ ಕುರಿಗಾಯಿ ಅಥವಾ ಶೆಪರ್ಡ್, ಅವನು ಒಂದೊಂದಕ್ಕೆ ಒಂದೊಂದು ಸನ್ನೆ ಇಟ್ಕೊಂಡಿರ್ತಾನೆ. ವಿಸಿಲ್ ಶಿಳ್ಳೆ ಹೊಡೆಯೋದ್ರ ಮೂಲಕ ಅವನ್ನ ಕಂಟ್ರೋಲ್ ಮಾಡ್ತಾನೆ. ಒಂದೊಂದು ಕೂಗು ಅಥವಾ ಕೂಗೋದ್ರಿಂದ ಕೂಡ ಕಂಟ್ರೋಲ್ ಮಾಡ್ತಾನೆ. ಒಂದು ಥರ ಶಿಳ್ಳೆ ಹೊಡೆದ್ರೆ ಅದು ಎಡಕ್ಕೆ ಹೋಗುತ್ತೆ, ಇನ್ನೊಂದು ಥರ ಶಿಳ್ಳೆ ಹೊಡೆದ್ರೆ ಅದು ಬಲಕ್ಕೆ ಹೋಗುತ್ತೆ, ಇನ್ನೊಂದು ಥರ ಶಿಳ್ಳೆ ಹೊಡೆದ್ರೆ ಅದು ಅಲ್ಲೇ ಕುತ್ಕೊಳ್ಳುತ್ತೆ, ಇನ್ನೊಂದು ಥರ ಶಿಳ್ಳೆ ಹೊಡೆದ್ರೆ ಅದು ಆ ಕುರಿಗಳನ್ನೆಲ್ಲ ಮುಂದಕ್ಕೆ ಹಿಂಗೆ ಓಡಿಸ್ಕೊಂಡು ಬರುತ್ತೆ, ಆ ಥರ.
Just go, go, go. And that's what these dogs would be at about twelve months old. But of course, that is when they actually really start to learn what is expected of them. And we would normally say that by the time they are sort of three years old, they are full working trained dogs.
ಇದು ರೇವ್ಸ್ ಬಿ ಫೇರ್ ಅಂತ ಒಂದು ಜಾತ್ರೆಯಲ್ಲಿ ಇದನ್ನು ಪ್ರದರ್ಶನ ಮಾಡ್ತಾ ಇದ್ದಿದ್ದು. ಇದು ಇಂಗ್ಲೆಂಡಲ್ಲಿ ಲಿಂಕನ್ ಶೇರ್ ಅನ್ನೋ ಒಂದು ಜಾಗದಲ್ಲಿ ನಡೀತಾ ಇದೆ. ಆ ಯಮ್ಮ ಮೈಕಲ್ಲಿ ಅವನು ಕುರಿಗಾಯಿ ಏನೇನು ಮಾಡ್ತಾ ಇದ್ದಾನೆ ಮತ್ತು ನಾಯಿಗಳ ಬಗ್ಗೆ ಎಲ್ಲ ವಿವರಣೆ ಕೊಡ್ತಾ ಇರ್ತಾರೆ. ಇಲ್ಲಿ ಇಂಗ್ಲೆಂಡಲ್ಲಿ ಕುರಿಗಳನ್ನ ನಮ್ಮ ಥರ ಮೇಯಿಸಲ್ಲ. ಇಲ್ಲೆಲ್ಲ ತುಂಬ ತುಂಬ ದೊಡ್ಡ ದೊಡ್ಡ ಜಾಗಗಳಿರ್ತವೆ. ಹುಲ್ಲುಗಳಿರೋ ಜಾಗಗಳಲ್ಲಿ ಕುರಿಗಳು ಮೇಯಿಸೋಕ್ಕೆ ಬೆಟ್ಟಗಳಲ್ಲಿ ಗುಡ್ಡಗಳಲ್ಲೆಲ್ಲ ಬಿಟ್ಬಿಟ್ಟಿರ್ತಾರೆ. ಅವನ್ನೆಲ್ಲ ಅಲ್ಲಿ ದೂರ ದೂರದಿಂದ ಕರ್ಕೊಂಬರೋಕ್ಕೆ ಮತ್ತು ಒಂದು ಕಡೆ ಸೇರ್ಸೋಕ್ಕೆ ಮನುಷ್ಯರಿಂದ ಮಾಡೋದು ತುಂಬ ಕಷ್ಟ ಆಗುತ್ತೆ ಹೋಗಿ. ಅದಕ್ಕೆ ಈ ನಾಯಿಗಳನ್ನೆಲ್ಲ ಟ್ರೈನ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಈ ನಾಯಿಗಳಿಗೆ ಕಮಾಂಡ್ ಮಾಡಿದ್ರೆ ಅವು ಅಷ್ಟು ದೂರದಿಂದ ಹೋಗ್ಬಿಟ್ಟು ಅಲ್ಲಿಂದ ಕುರಿಗಳನ್ನ ಓಡಿಸ್ಕೊಂಡು ಇಲ್ಲ ಎಲ್ಲ ಕುರಿಗಳನ್ನ ಒಟ್ಟಿಗೆ ಮಾಡಿಕೊಂಡು ಕರ್ಕೊಂಡು ಬರ್ತವೆ. ಇದೇ ಥರ ಮತ್ತಷ್ಟು ವೀಡಿಯೋಗಳಿಗಾಗಿ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ.